ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ನಿನ್ನೆ ಒಳ್ಳೆ ಮಳೆ ಆಗಿದೆ. ಮಳೆ ಆದ ತಕ್ಷಣ ಇದು ಏನಕ್ಕಪ್ಪ ಅಂತಂದರೆ, ಈ ಮೇ ತಿಂಗಳಲ್ಲಿ ಬರುವಂಥ ಮಳೆ ನಮ್ಮ ರೈತರಿಗೆ ಎಚ್ಚರಿಕೆ ಕರೆಗಂಟೆ ಇದ್ದಂಗೆ. ಏಕೆ ಅಂತಂದರೆ ಮಲಗಿರೋರೆಲ್ಲ ರೈತರು ಇಷ್ಟು ದಿನ ರೆಸ್ಟಿಂಗ್ ಪೊಸಿಷನಲ್ಲಿರೋಂಥವ್ರು, ಯಾರೆಲ್ಲ ಬೇಸಿಗೆಯಲ್ಲಿ ತರಕಾರಿ ಆಗಲಿ ಮತ್ತೊಂದು ಪರ್ಯಾಯ ಬೆಳೆ ಆಗಲಿ ಮಾಡದೇ ಇರೋಂಥ ರೈತರುಗಳಿಗೆ ಇದು ಏನಪ್ಪ ಅಂತಂದರೆ, ಎದ್ದೇಳಿ ನಿಮ್ಮ ಕೆಲಸಗಳನ್ನು ಶುರು ಮಾಡಿ, ಇನ್ನೇನೋ ಮಳೆಗಾಲ ಶುರು ಆಗುತ್ತೆ ಅನ್ನೋದಕ್ಕೋಸ್ಕರ ಇದು ಅಲಾರಾಮ್ ಇದ್ದ ಹಾಗೆ. ಈಗೇನು ನೀವು ಗದ್ದೆ ನೋಡ್ತಿದ್ರಲ್ಲ, ಈಗ ನಾವೇನು ಮಾಡಬೇಕಾಗಿರೋದು ಮಳೆ ಬಂದ ನಂತರ ಅಂತಂದರೆ, ಈ ಗದ್ದೆ ನೋಡಿ, ಮಿಷಿನ್ ಕುಯ್ಲು ಕುಯ್ದಿರೋಂಥ ಗದ್ದೆ. ನಿಮಗೆ ಏನಾಗಿದೆ ಅಂತಂದರೆ, ಫ್ಲ್ಯಾಟ್ ಆಗಿರೋ ಬದಲಿಗೆ ಆ ಏನು ಆ ಚೈನ್ ಬಂತಲ್ಲ, ಅಲ್ಲೆಲ್ಲ ಫುಲ್ಲು ಡೀಪ್ ಆಗಿದೆ. ಅಪ್ ಟು ಒನ್ ಫೀಟ್ ಗಂಟನೂ ಹಳ್ಳಗಳಾಗೋಗಿದೆ. ಅದನ್ನೆಲ್ಲ ಈಗ ಏನು ಮಾಡಬೇಕು ಈ ಮಳೆ ಬಂದ ಮೇಲೆ ಅಂತಂದರೆ, ಒಳ್ಳೆ ಹದ ಆಗಿದೆ ಮಳೆ ಬಂದಾಗ. ಅದನ್ನೆಲ್ಲ ಈಗ ಒಳ್ಳೆ ಟ್ರ್ಯಾಕ್ಟ್ರ್ ತಗೊಂಡು, ಒಂದು ಬಲರಾಮು ಅಥವಾ ಕಲ್ಟಿವೇಟ್ರ್ ತಗೊಂಡು ಆಲ್ಮೋಸ್ಟ್ ಅಲ್ಲಿ ನೀವೀಗ ಸಮ ಮಾಡ್ಕೋಬೇಕಾಗತ್ತೆ. ಏಕೆ ಅಂತಂದರೆ, ಈಗ ನೀವೇನಾದ್ರು ಕೈ ಬಿಟ್ರಿ ಅಂತಂದರೆ, ನೀವು ಬೆಳೆ ಮಾ ಮತ್ತು ನಾಟಿ ಮಾಡೋ ಟೈಮಲ್ಲಿ ಇದು ತುಂಬಾ ರಿಸ್ಕ್ ಕೊಡುತ್ತೆ. ಯಾಕೆ ಅಂತಂದರೆ, ನಿಮಗೆ ಅಲಗೆ ಹೊಡೆಯುವಾಗ, ಕೆಸರು ಸಮ ಮಾಡುವಾಗ ಈ ಗುಂಡಿ ಏನಿದೆಯಲ್ಲ ಅಲ್ಲೆಲ್ಲ ಜಾಸ್ತಿ ನಿಲ್ತಾ ಹೋಗುತ್ತೆ, ಮತ್ತು ಸಮ ಮಾಡೋಕ್ಕೆ ಭಾರಿನೇ ಒದ್ದಾಡಬೇಕಾಗತ್ತೆ. ಅದು ಅಲ್ಲದೆ ಮತ್ತೊಂದು ಅಂದರೆ, ಕಾಲು ನಾಟಿ ಮಾಡೋಕ್ಕೆ ಬರೋರು ಕಾಲುಗಳು ಹಳ್ಳಕ್ಕೆ ಆಗಾಗ ಇಳಿತಾ ಹೋಗುತ್ತೆ, ಸಾಲುಗಳು ಏರುಪೇರಾಗ್ತಾ ಹೋಗುತ್ತೆ. ಈಗೆಲ್ಲ ಪ್ರಾಬ್ಲಮ್ ಇರೋದ್ರಿಂದ ನೀವು ಗದ್ದೆಯಲ್ಲಿ ಗದ್ದೆ ಮಾತ್ರ ಬೆಳೆ ಮಾಡ್ತೀನಿ ಅನ್ನೋಂಥವ್ರು, ಈ ಥರ ಏನಾದ್ರು ನಿಮ್ಮ ಗದ್ದೆಗಳಾಗಿತ್ತು ಅಂದರೆ ದಯವಿಟ್ಟು ಈಗಲೇ ಟ್ರ್ಯಾಕ್ಟ್ರ್ ಕರೆಸಿ ದಪ್ಪ ಥರ ಕೆರೆಸಿ ಬಿಡೋದು ತುಂಬಾ ಸೂಕ್ತ. ಯಾಕೆಂತಂದರೆ ಆ ಲೂಸಾದ ಮಣ್ಣು ಬಂದು ಆ ಹಳ್ಳಕ್ಕೆ ಬಿದ್ದು ಇನ್ನೂ ಎರಡು ಮೂರು ಮಳೆ ಬಂದಾಗ ಅದು ಸೆಟ್ಟಾಗಿ ಹೋಗುತ್ತೆ. ನೆಕ್ಸ್ಟ್ ನಿಮಗೆ ಈಕ್ವಲ್ ಆಗಿ ಸಿಗ್ತಾ ಹೋಗುತ್ತೆ. ಇನ್ನು ಅದೇ ರೀತಿ ಹತ್ತಿ ಮಾಡ್ತಾ ಇರೋಂಥ ರೈತರೆಲ್ಲರೂ ಹತ್ತಿ ಕಡ್ಡಿಗಳನ್ನು ಈಗಲೇ ಕಡಿಲೇಬೇಕಾಗಿರುತ್ತೆ. ಯಾಕೆಂದರೆ ಒಳ್ಳೆ ಹದ ಇದೆ. ಈ ಕಡಿದು ಹಾಕಿದ್ರೆ ಅಂತಂದರೆ ಇನ್ನೇನು ಇನ್ನು ಎರಡು ಮೂರು ದಿನದಲ್ಲಿ ಮತ್ತೆ ಬಿಸಿಲು ಹೊಡೆಯುತ್ತೆ. ಆಗ ಕಡ್ಡಿಗಳನ್ನು ಅಲ್ಲೇ ಬರ್ನ್ ಮಾಡೋದಾಗಿರ್ಬೋದು ಅಥವಾ ಮನೆಗಳಿಗೆ ತುಂಬ್ಕೊಳ್ಳೋಕ್ಕೂ ಸಹ ತುಂಬಾ ಅನುಕೂಲ ಆಗುತ್ತೆ. ಇನ್ನು ಅದೇ ರೀತಿ ತೊಗರಿ ಮತ್ತು ಅವರೇ ಎಲ್ಲ ಬೆಳೆ ಮಾಡಿರುವಂಥ ರೈತರು ಈಗ ಆಲ್ರೆಡಿ ನೀವೆಲ್ಲ ಫಸಲುಗಳನ್ನು ತಗೊಂಡಿರ್ತೀರ. ಹಾಗೆ ಎರಡು ಮೂರು ಮಳೆ ಬಂದು ಹೋಗಿದೆ, ಈಗ ಚೆನ್ನಾಗೂ ಸಹ ಚಿಗುರಿರ್ತವೆ. ಈಗೇನಪ್ಪ ಅಂತಂದರೆ ಕಡಿಯೋಕ್ಕೆ ಇರ್ಬೋದು, ಕೀಳಕ್ಕೆ ಆಗಿರ್ಬೋದು, ತುಂಬಾ ಅನುಕೂಲ ಆಗಿರುತ್ತೆ. ಈಗ ನೀವು ಅದನ್ನು ಶೇಖರಣೆ ಮಾಡಿ ಹಸುಗಳಿಗೆ ಕುರಿಗಳಿಗೂ ಇಟ್ಕೋಬೋದು. ಆಗಿಲ್ಲ ಅಂತಂದರೆ ಕಡಿದು ಹೊರಗಡೆ ಎಸೆಯೋಕ್ಕೂ ಸಹ ತೋಟ ಶುದ್ಧಿ ಮಾಡ್ಕೊಳ್ಳೋಕ್ಕೆ ನಿಮಗೀಗ ಒಂದು ಸೂಕ್ತ ಸಮಯ ಅಂತಲೇ ಹೇಳ್ಬೋದು. ಹಾಗಾಗಿ ರೈತರು ಇದು ಅಲಾರಾಮ್ ಬಂದು ಆಗಿದೆ, ಮಳೆಗಾಲಕ್ಕೆ ಮುನ್ನೆಚ್ಚರಿಕೆಯೂ ಕೊಟ್ಟಾಗಿದೆ. ದಯವಿಟ್ಟು ಇದ್ರ ಮೇಲೂ ಸುಮ್ಮನಿರೋಕೆ ಹೋಗ್ಬಿಡಿ, ನೆಕ್ಸ್ಟ್ ಮಳೆ ಬಂದಾಗ ಮಾಡ್ಕೊಳ್ಳೋಣ ಅಂತೇಳಿ ತುಂಬಾ ಸಫರ್ ಪಡ್ತೀರಾ. ಈಗಲೇ ಎದ್ದೋಗಿ ನಿಮ್ಮ ತೋಟದಲ್ಲಿ ಎಷ್ಟು ಮಟ್ಟಿಗೆ ಅದ ಆಗಿದೆ ನೋಡಿ, ಅದಕ್ಕೆ ಯಾವ ಕೆಲಸ ಮಾಡ್ಬೋದು ನೋಡಿ, ಈಗಲೇ ಶುರು ಹಚ್ಕೊಳ್ಳಿ, ಲೇಟ್ ಮಾಡ್ತಾ ಹೋಗ್ಬಿಡಿ. Thank you friends. ಇದೇ ಥರ ರೈತಾಪಿ ವರ್ಗದ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಟಚ್ ಮಾಡಿ. ಆಗ ನಾವಾಕಂತ ವಿಡಿಯೋಗಳು ನಿಮಗೆ ಫಸ್ಟು ನೋಟಿಫಿಕೇಷನ್ ಆಗಿ ಬರ್ತಾ ಹೋಗುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಜೊತೆಗಿರಿ, ಆದಷ್ಟು ವಿಡಿಯೋಗಳನ್ನು ಶೇರ್ ಮಾಡಿ. ಸೂಕ್ತ ವಿಚಾರಗಳೇನಾದ್ರು ಬೇಕಿತ್ತು ಅಂದಿದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ, ನಾನು ಆದಷ್ಟು ಪ್ರಯತ್ನ ಪಟ್ಟು ನಿಮಗೆ ವಿಷಯಗಳನ್ನು ತಲುಪಿಸೋಕ್ಕೆ ಪ್ರಯತ್ನ ಪಡ್ತೀನಿ. ಹೀಗೆ ಜೊತೆಗಿರಿ. Thank you friends, ಮತ್ತೆ ಸಿಗೋಣ.